ನಮಸ್ಕಾರ ಸ್ನೇಹಿತರೆ, ಇವತ್ತೊಂದು ಒಳ್ಳೆ ಪ್ರಾಪರ್ಟಿ ಬಂದೈತೆ. ಒಂಬತ್ತು ಎಕರೆ ಪ್ರಾಪರ್ಟಿ ಇದು. ನೋಡಿ, ಮೂವತ್ತಡಿ ರಸ್ತೆ ಇದು. ಇದು ತಾರ್ ರೋಡಿಂದ ಐನೂರು ಮೀಟ್ರು ಈ ರಸ್ತೆ. ಇದು ಎಲ್ ಟೈಪಲ್ಲಿ ಇದೆ, is to north corner. ನೋಡಿ, ಈ ಫೆನ್ಸ್ ಏನಿದೆ, ಈ ಫೆನ್ಸಿಂಗು ನೋಡಿ, ಫೆನ್ಸಿಂಗ್ ರೈಟ್ಗೆ ಆ ಮನೆ ಹತ್ರ ಅಲ್ಲೂರು ಈಸ್ಟ್ಗೊಂದು ರೋಡ್ ಇದೆ ವಿಲೇಜ್ ಮ್ಯಾಪಲ್ಲಿ. ಇದು ರಸ್ತೆ. ಈ ರಸ್ತೆಗೆ ಬಂದಿರುವಂಥದ್ದು ತಾರ್ ರೋಡಿಂದ ಐನೂರು ಮೀಟ್ರ್ ಇಲ್ಲಿಗೆ. ಇದು ಬೆಂಗಳೂರಿಂದ ಇಲ್ಲಿಗೆ ನೂರ ಅರವತ್ತೈದು ಕಿಲೋಮೀಟ್ರ್ ಜಾಗಕ್ಕೆ, ಮೈಸೂರಿಂದ ಇಲ್ಲಿಗೆ ನೂರ ಐದು ಕಿಲೋಮೀಟ್ರು. ನೋಡಿ, ವಿಲೇಜ್ ಏನು ಕಾಣ್ತಿದೆ, ಆ ವಿಲೇಜಿಂದ ಐನೂರು ಮೀಟ್ರು ಹತ್ರನೇ. ತುಂಬ ಸ್ಕ್ವಯರ್ ಆಗಿದೆ, ಎರಡು ಪೀಸ್ ಬರುತ್ತೆ. ಒಂದು ಆರ್ ಸಿ ಸಿ ಮನೆಯೂ ಕಟ್ಟಿದ್ದಾರೆ. ನೋಡಿ, ತುಂಬ ಒಳ್ಳೆ ಜಾಗ, ರೆಡ್ಡು ಸಾಯಲ್ ಮಣ್ಣು. ಇದು ಜನರಲ್ ಪ್ರಾಪರ್ಟಿ. ಬೆಂಗಳೂರು ನೂರ ಅರವತ್ತೈದು ಕಿಲೋಮೀಟ್ರ್ ಆಗುತ್ತೆ ಹೆಚ್ಚು ಕಮ್ಮಿ. ನೋಡಿ, ಸುತ್ತ ಮನೆಗಳು, ಇಲ್ಲೂ ಮನೆ, ಇಲ್ಲೂ ಮನೆ. ಇದೊಂದು ವಿಲೇಜ್ಗೆ ಹೋಗುತ್ತೆ ಈ ರಸ್ತೆ, ಮಣ್ಣು ರೋಡು. ಅಲ್ಲಿ ಹಿಂಭಾಗಕ್ಕೊಂದು ರಸ್ತೆ ಇದೆ ಐನೂರು ಮೀಟ್ರಲ್ಲಿ. ಅಲ್ಲಿ ಏನು ಮನೆಗಳು ಕಾಣ್ತಿದೆ ಆ ಮನೆಗಳು ವಿಲೇಜೇ. ಇದು ದೊಡ್ಡ ವಿಲೇಜು, ತುಂಬ ಚೆನ್ನಾಗಿದೆ ಜಾಗ, ಬ್ಯೂಟಿಫುಲ್ ಜಾಗ. ಮನೆ ಎಲ್ಲ ಇದೆ. ಮಣ್ಣು ಮಾತ್ರ ತುಂಬ ಕೆಂಪು ಮಣ್ಣು ಜಾಗ. ಒಂದು ಹೊಸ ಬಿಲ್ಡಿಂಗ್ ಕಟ್ಟಿದ್ದಾರೆ, ಒಂದು ಎಂಟು ಹತ್ತು ಚದರ ಮನೆ. ಆ ಬಿಲ್ಡಿಂಗ್ ಹತ್ರ ಹೋಗ್ತೀವಿ. ಎರಡು ಬೋರ್ವೆಲ್ಗಳಿದೆ. ಬೋರ್ ನೋಡಿ, ಒಳ್ಳೆ ವ್ಯೂ ಮುಂದೆ. ಜಾಗ ಮಾತ್ರ ತುಂಬ ಸೂಪರ್ ಪ್ಲೇಸು ಜಾಗ. ಅಕ್ಕಪಕ್ಕ ಎಲ್ಲ ತೋಟಗಳು ತುಂಬ ಚೆನ್ನಾಗಿ ಮಾಡಿದ್ದಾರೆ. ಒಳ್ಳೆ ವಾಟರ್ ಸೋರ್ಸ್ ಇದೆ. ಫುಲ್ಲು ಫೆನ್ಸಿಂಗ್ ಮಾಡಿದ್ದಾರೆ. ಇನ್ನೂ ಮನೆ ಗೃಹ ಪ್ರವೇಶ ಮಾಡಿಲ್ಲ. ಬಂದರೆ ಓನರು ಇರೋಕ್ಕೆ ಅಂತ ಒಂದು ಒಳ್ಳೆ ಜಾಗ ಮಾಡಿದ್ದಾರೆ. ನೋಡಿ, ಮಣ್ಣು ಮಾತ್ರ ಎಷ್ಟರ ತೆಗೀರಿ, ರೆಡ್ ಮಣ್ಣು. ಐದು ಅಡಿ ತೆಗೆದಿದ್ದಾರೆ, ರೆಡ್ ಮಣ್ಣು. ಈ ಥರ ಮಣ್ಣು ಸುತ್ತ ಹಿಂಗಿದೆ, ಇದೇ ಥರ ಇದೆ ಜಾಗ. ಜಮೀನು ಮಾತ್ರ ಬ್ಯೂಟಿಫುಲ್ ಪ್ಲೇಸು. ಇವರು ತರ್ಟಿ ಲ್ಯಾಕ್ ಹೇಳ್ತಾರೆ, ಕೂತ್ಕೊಂಡ್ರೆ ನೆಗೋಷಿಯಬಲ್ ಇದೆ ಜಾಗ. ನೋಡಿ, ಮನೆ ತೋರಿಸ್ತೀವಿ. ಒಂದು ಆರೇಳು ಚದರ, ಐದಾರು ಚದರ ಮನೆ ಕಟ್ಟಿ ಫಿನಿಶಿಂಗ್ ಆಗಿಲ್ಲ.
ಇದರಲ್ಲಿ.